ನಡಿಯ ಸಾಕಮ್ಮ, ನಡಿ, ಜಲ್ ಜಲ್ದಿ ಹೋಗಿ ಕೊಟ್ಟು ಇಲ್ಲೇ ಎಲ್ಲಾದ್ರೂ ಇದ್ಬಿಟ್ಟು ಸಾಯಂಕಾಲ ಹೋಗೋಣ. ಹ್ಞೂ, ಸಾಯಂಕಾಲನಾ? ಸಾಯಂಕಾಲ ತನಕ ಇಲ್ಲೇನು ಮಾಡ್ತೀಯಜ್ಜಿ? ಅಯ್ಯೋ ದಡ್ಡ ಮುಂಡೆ ಎಂಬುದು ಅಕ್ಕೆ ಮತ್ತೀಗ ಕೂಲಿ ಹೋಗ್ತಾ ಇದೀವಿ ನಾನು ನಾವು ಅಜ್ಜಿನೂ ಅಂತ ನಿನ್ ಸೊಸೆತಾಗ ಹೇಳಿದ್ದೆ ತಾನೆ? ಹಾಂ, ಈಗ ದುಡ್ಡು ಕೊಟ್ಟು ನಾವೇನೋ ಈಗಲೇ ವಾಪಸ್ ಹೋದ್ರೆ ಕೂಲಿ ಹೋದರು ಯಾಕೆ ವಾಪಸ್ ಬಂದ್ರಿ ಅಂತಂದ್ರೆ ಏನು ಹೇಳ್ತೀಯ? ಹಾಂ, ಅದಕ್ಕೇನೆ. ಹಾಂ, ಹೌದಲ್ವೇ? ಸರಿ ಸರಿ ಆಯ್ತು ಬಾ, ಇಲ್ಲೇ ಎಲ್ಲಾದ್ರೂ ಕೂಕೊಂಡಿದ್ದು ಹೋಗೋಣ ಬಾ. ಅಜ್ಜಿ, ನಾವು ಇತ್ಲಾಗ ಬರೋದು ಯಾರು ನೋಡ್ಲಿಲ್ಲ ತಾನೆ? ಯಾರಿಗಾನ ಅನುಮಾನ ಬಂತ ನಾವಿಬ್ರು ಹಿಂಗೆ ಈ ಬರ್ತಾ ಇರೋದು ನೋಡಿರಿ? ನಮ್ಮೂರವ್ರು ಯಾರ ನೋಡಿರಿ? ಅಯ್ಯೋ ನೋಡಿರ್ತಾನೆ, ಯಾರಿಗೆ ಯಾಕೆ ಅನುಮಾನ ಬರುತ್ತೆ ಬಿಡು, ಎಲ್ಲಿಗೋ ಹೋಗ್ತಾರೆ ಅನ್ಕೊಂಡು ಸುಮ್ಮನೆ ಆಗ್ತಾರೆ. ಅವ್ರು ಯಾಕೆ ತಲೆ ಕೆಡ್ಸ್ಕೊಂಡು ಯಾಕೆ ಇದು ಮಾಡ್ತಾರೆ ಹೇಳು? ಅವ್ರ ಕೆಲಸನೇ ಮಸ್ತಾಗಿರ್ತವೆ. ನಾವಿಬ್ರು ಎಲ್ಲಿಗೆ ಹೋಗ್ತೀವಿ, ಯಾಕೆ ಹೋಗ್ತೀವಿ ಅಂತ ಅದನ್ನೆಲ್ಲ ತಿಳ್ಕೊಂಡು ಯಾರಿಗೆ ಏನಾಗ್ಬೇಕಾಗಿತ್ತೆ? ನಡಿ. ಹಾ, ಅಲ್ಲಿ ಯಾರೋ ನೋಡಿದ್ರು ಅಯ್ಯೋ ನೋಡಿ ನೋಡ್ತಾರೆ ತಗ, ಅವ್ರಿಗೇನು ಗೊತ್ತಾಗುತ್ತಾ ನಾವಿಂಥದ್ಕೆ ಹೋಗ್ತಾ ಇದೀವಿ ಅಂತನ? ಹಾ, ನಡಿ ಸುಮ್ಮನೆ. ಅದೇ ಮತ್ತೆ. ಹಾ ಬಾ, ಜಲ್ ಜಲ್ದಿ ಹೋಗಿ ಆ ಅಜ್ಜ ಆಮೇಲೆ ನಮ್ಮೂರಿಗೆ ಬಂದ್ಗಿಂದನು ನಾವೇ ಅಲ್ಲಿಗೆ ಹೋಗಿ ದುಡ್ಡು ಕೊಟ್ಟು ನಮ್ಮೂರ್ ಕಡೆಗೆ ತಲೆ ಹಾಕ್ಬೇಡ, ಕಾಣಿಸ್ಕೊಬೇಡ ಎಲ್ಗೋ ಎಲ್ಲೋ ಅಂತ ಹೇಳಿ ಬರೋಣ ಜಲ್ದಿ. ಬಾರಿ ಲಸ್ಮಕ್ಕ ಬಾ, ಇಲ್ಲೇ ಹೋಗ್ತಾ ಇದ್ದಾರೆ, ಬಾ ಬಾ ಜಲ್ದು. ಓಹೋ, ಇವರಿಬ್ರು ಆ ತಾತನ್ನೇ ಭೇಟಿ ಮಾಡಕ್ ಹೋಗ್ತಾ ಇರೋದು ಅನ್ಸುತ್ತೆ. ಹಾ, ಮಾತಾಡ್ಕೊಂಡು ಹೋಗೋದು ನೋಡಿದ್ರೆ. ನಡಿ ನಡಿ ನೋಡೋಣ ಅದೇನ್ ಮಾತಾಡ್ತಾರೆ ಅಂತ. ಕಾಣಿಸ್ಕೊಬೇಡ, ಅವ್ರು ಹೋಗೋ ತನಕ ಹಿಂದೆನೆ ನಿಂತ್ಕ. ಹ್ಮ್, ಇಲ್ಲಾಂದ್ರೆ ನಮ್ಮನ್ನೇನ ನೋಡಿದ್ರೆ ಅಷ್ಟೇನೆ ತಪ್ಪಿಸ್ಕೊಂಡ್ಬಿಡ್ತಾರೆ ಅವರು. ಏನಾನ ಸುಳ್ಳು ಹೇಳಿ ನಾವು ಕಾಣಿಸ್ಕೋಬಾರ್ದು ಅವ್ರ ಕಣ್ಣಿಗೆ, ದೂರನೇ ಇಟ್ಕೊಂಡು ಕೇಳಿಸ್ಕೋಬೇಕು ಅವ್ರು ಏನ್ ಮಾತಾಡ್ತಾರೆ ಅಂತಾನ. ಹ್ಮ್, ನಡಿ ನಡಿ ಜಲ್ ಜಲ್ ಹೋಗೋಣ. ಏ, ದೂರ ನಿಂತ್ಕೊಂಡ್ರೆ ಅವ್ರು ಮಾತಾಡೋದು ನಮ್ಗೇನ್ ಕೇಳಿಸುತ್ತೆ? ಹಾ, ಸ್ವಲ್ಪ ಹತ್ರಕ್ಕೆ ನಿಂತ್ಕೋಬೇಕು, ಅವ್ರ ಕಣ್ಣಿಗೆ ಕಾಣಿಸ್ಕೋಬಾರ್ದು ಅಷ್ಟೇನೆ. ಹ್ಮ್, ಅದು ನನಗೆ ಗೊತ್ತಿಲ್ವಾ? ಸುಮ್ಮನೆ ನಡಿ. ಹ್ಮ್, ಕೇಳಿಸಂಗೇನೆ ಸ್ವಲ್ಪ ಹತ್ರಕ್ಕೆ ನಿಂತ್ಕೊಂಬನ, ಆದ್ರೆ ಕಾಣಿಸ್ಬಾರ್ದು ಅಷ್ಟೇನೆ, ಮರೆಯಲ್ಲಿ ನಿಂತ್ಕೋಬೇಕು. ಹ್ಮ್, ನಡಿ ನಡಿ, ಹೋಗ್ತಾ ಇದ್ದಾರೆ, ಜಲ್ ಜಲ್ ಹೋಗ್ತಾ ಇದ್ದಾರೆ ಅವರು.
ಆ ಸಾಕಮ್ಮನೂ ಆ ಕದ್ರಜ್ಜಿನೂ ಬತ್ತೀವಿ ದುಡ್ಡು ಕೊಡಕ್ಕೆ ಅಂತನ ಹೇಳಿದ್ರು, ಬರಲೇ ಇಲ್ವಲ್ಲ. ನಾನು ಇನ್ನೊಂದು ಗಂಟೆ ನೋಡ್ತೀನಿ, ಏನಾನ ದುಡ್ಡು ಗಿಡ್ಡು ಕೊಡ್ದಂಗೆ ಮೋಸ ಮಾಡಿದ್ರೆ ಏನೂ ಇಲ್ಲ, ಹೋಗಿ ಎಲ್ಲ ಸತ್ಯನೂ ಹೇಳ್ಬಿಡ್ತೀನಿ. ಹಾಂ, ಓ ಗೋಲ್ ಬರ್ತಾ ಇದ್ದಾರೆ, ಅವರೇ ಇರಬೇಕು. ಹಾಂ, ಓ ಬಂದ್ರೇನಮ್ಮ? ಅಯ್ಯೋ ನೀವು ಬತ್ತೀರೋ ಇಲ್ವೋ ಅನ್ಕೊಂಡಿದ್ದೆ, ಇನ್ನೊಂದು ಅರ್ಧ ಗಂಟೆ ನೋಡ್ತಿದ್ದೆ, ನೀವೇನಾರು ಬರಲಿಲ್ಲ ಅಂದರೆ ನಾನೇ ನಿಮ್ಮೂರಿಗೆ ಬಂದ್ಬಿಡ್ತಿದ್ದೆ.
ನೋಡಿ ಭಾಗ್ಯಮ್ಮ, ಆ ಅಜ್ಜನ್ನೇ ಭೇಟಿ ಮಾಡಕ್ ಬಂದಿರೋದು. ಹ್ಮ್, ನಡಿ ನಡಿ, ಅಲ್ಲೊಂದ್ ಸ್ವಲ್ಪ ಹತ್ರಕ್ಕೆ ಹೋಗೋಣ. ಇಲ್ಲಿ ಬಾರಿ ಲಸ್ಮಕ್ಕ, ಈ ಈ ಅಂಗಡಿ ಹಿಂದಕ್ಕೆ ನಿಂತ್ಕೊಂಡ್ರೆ ಕಾಣಿಸಲ್ಲ ಬಾ, ಅವ್ರು ಮಾತಾಡೋದನ್ನು ಕೇಳಿಸುತ್ತೆ ಇಲ್ಲಿಗೆ. ಅಜ್ಜ, ಹಂಗೆ ನಾನು ಮಾಡಿಗಿಡಿಯ ನೀನು? ಹ್ಮ್, ಆಮೇಲೆ ಏನೂ ಇಲ್ಲ, ನಾ ಮಾಡಿರೋ ಪ್ಲಾನ್ ಎಲ್ಲ ಉಲ್ಟಂ ಪಲ್ಟ ಆಗ್ಬಿಡುತ್ತೆ, ಆಮೇಲೆ ನಾವೇ ಸಿಗಾಕೊಂಡ್ಬಿಡ್ತೀವಿ. ಹ್ಮ್, ನಾವೇನೇನು ದುಡ್ಡು ಕೊಡ್ತೀವಿ ಅಂತ ಹೇಳಿದ ತಕ್ಷಣ ಕೊಟ್ಟೆ ಕೊಟ್ಟೆ ಕೊಡ್ತೀವಿ. ಹ್ಞೂ, ದುಡ್ಡು ಸಿಗೋದ್ ಬೇಡ್ವಿ, ಅದಕ್ಕೆ ದುಡ್ಡು ಹೊಂದಿಸ್ಕೊಂಡು ಬರೋ ಹೊಟ್ಟತ್ತಿಗೆ ಈಟ ತಾತು. ಹ್ಮ್, ನೀನು ತಿರ್ಗಾ ಅಲ್ಲಿ ನಮ್ಮ ಊರಿಗೆ ಏನಾನ ಬಂದ್ಗಿಂದೀಯಾ? ಹ್ಮ್.
ಅಯ್ಯೋ ನೀವು ದುಡ್ಡು ಕೊಟ್ಮೇಲೆ ನಾವ್ಯಾಕಮ್ಮ, ನಾನು ಯಾಕಮ್ಮ ನಿಮ್ಮೂರ ಕಡೆಗೆ ತಲೆ ಹಾಕನ? ತಲೆ ಹಾಕನು ಮಲಗಲ್ಲ. ಹಾಂ ಕೊಡ್ರಿ ನನಗೆ ಹೇಳಿರೋ ದುಡ್ಡ, 100 ರೂಪಾಯಿ 150 ರೂಪಾಯಿ ಕೊಡ್ರಿ.
ಓ ಅಜ್ಜ, ನಾವು ಹೇಳಿದ್ದು 100 ರೂಪಾಯಿ ಕೊಡ್ತೀವಿ ಅಂತ ಅಷ್ಟೇನೆ. ಹ್ಞೂ, 100 ರೂಪಾಯಿ ಕೊಡ್ತೀವಿ, ಸುಮ್ಮನೆ ತಗೊಂಡು ಹೋಗೋದು ಕಲ್ತ್ಕ.
ಓಹೋ, 100 ರೂಪಾಯಿ ಕೊಟ್ಟರೆ ಆಗಲ್ಲಮ್ಮ, ನಮಗೆ 150 ಕೊಡಬೇಕು. ನಾನು 150 ಅಂತ ಹೇಳಿದ್ದೆ ತಾನೇ? ಓ ನೀವೇ 100 ರೂಪಾಯಿ ಕೊಡ್ತೀನಿ 100 ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಅದೇ ಹೋದ್ರಿ. ಅದೆಲ್ಲ ಬೇಕಾಗಿಲ್ಲ ನನಗೆ, 150 ಕೊಡು.
ಅಜ್ಜ, ಏನ್ ನೀನು ತಗ, ಏನಾಗಲ್ಲ 100 ರೂಪಾಯಿನ, ನೀನು ಮಾಡಿರೋ ಇದಕ್ಕೆ 150 ಅಂತೆ.
150 ಕೊಡಂಗಿದ್ರೆ ಕೊಡ್ರಿ, ಇಲ್ಲಾಂದ್ರೆ ಅಷ್ಟೇನೆ, ನಿಮ್ಮೂರಿಗೆ ಬಂದು ಎಲ್ಲ ನಿಜನೂ ಹೇಳ್ಬಿಡ್ತೀನಿ ನಾನು, ಅಷ್ಟೇನೆ. ಹಾಂ.
ಭಾಗ್ಯಮ್ಮ, ದುಡ್ಡು ಕೊಟ್ಟು ಈ ಅಜ್ಜಿನ ಸುಳ್ಳು ಹೇಳು ಅಂತ ಏನು ಕರ್ಸ್ಕೊಂಡಿದ್ದಾರೆ ಇವರಿಬ್ರು. ಇರು ಇರು, ಈಗಲೇ ಹೋಗ್ಬೇಡ. ಅವರು ದುಡ್ಡು ಕೈಗೆ ಕೊಡಕ್ಕೆ ತೆಗಿತಾರಲ್ಲ ದುಡ್ಡ, ಅವಾಗ ಹೋಗೋಣ. ಅವಾಗಾದ್ರೆ ಸರಿಯಾಗಿ ಸಿಕ್ಕಾಕೊಂತಾರೆ.
ಸರಿ ಸರಿ, ಕೊಡ್ರಿ ಕೊಡ್ರಿ ಜಲ್ ಜಲ್ ದುಡ್ಡ.
ಇನ್ನೇನ್ ಮಾಡೋಕ್ಕಾಗುತ್ತೆ? ಕೊಡಜ್ಜಿ, ನಿಂತಾಗೆ ಐತಲ್ಲ 150 ರೂಪಾಯಿ, ಕೊಡು ಅಜ್ಜಿಗೆ, ಜಲ್ದಿ ಹೋಗೋಣ. ಆಮೇಲೆ ಯಾರನ್ನ ಬಂದು ಅನುಮಾನ ಪಟ್ಟು ಆಮೇಲೆ ಕೇಳಿಗಿಳ್ಯಾರು. ಕೊಡು ಕೊಡು ಜಲ್ ಜಲ್ದು. ನಡಿ, ದುಡ್ಡು ಕೊಡ್ತಾ ಇದ್ದಾಳೆ ಅವಜ್ಜಿ ಕದ್ರಜ್ಜಿ, ನಡಿ ನಡಿ ಜಲ್ದಿ. ತಾಳಜ್ಜ ತಗ, ನೀನ್ ಕೇಳ್ದಂಗೆನೆ 150 ರೂಪಾಯಿನೇ ಕೊಡ್ತಾ ಇದೀವಿ. ನೀವು ಯಾವುದೇ ಕಾರಣಕ್ಕೂ ಆ ಕಡೆಗೆ ತಲೆ ಹಾಕ್ಬಾರ್ದು. ನಾವು ನಿನಗೆ ಹೇಳ್ಕೊಟ್ಟಿದೀವಿ ಅಂತಾನು ಗೊತ್ತಾಗಬಾರ್ದು. ನೀನು ಎಲ್ಲಾದ್ರೂ ಸಿಗೇ ಬಿದ್ರು ನಾವು ನಿನಗೆ ಯಾರು ಅಂತ ಗೊತ್ತೇ ಇಲ್ಲ ಅಮ್ಮಂಗೆ ಹೇಳ್ಬೇಕು ನೀನು. ನಮ್ಮ ಬಗ್ಗೆ ಎಲ್ಲೂ ತುಟಿಕ್ ಪಿಟಿಕ್ ಅನ್ನಬಾರ್ದು, ನನ್ನ ಬಗ್ಗೆ ಆಗಲಿ ಸಾಕಮ್ಮನ ಬಗ್ಗೆ ಆಗಲಿ. ಹಂಗ ನೀನು ಹೇಳಿದ್ದೆಲ್ಲ ನಿಜ ಅಂತ ನಮ್ಮೂರವ್ರು ಎಲ್ಲರೂ ನಂಬೇಕು. ಕಣಜೋ, ನಂಬೇಕು. ನಿನ್ನಿಂದ ನಾವೇನೋ ಸಿಗಾಕೊಂಡ್ರೆ ಅಷ್ಟೇ, ನಿಮ್ಮನ್ನ ನಿನ್ನಂತೂ ನಾವಂತೂ ಉಳ್ಸಲ್ಲ. ಹುಷಾರು. ದುಡ್ಡು ನೀನು ಹೇಳ್ದಷ್ಟು 150 ರೂಪಾಯಿನೇ ಕೊಟ್ಟಿದ್ದೀನಿ. ಹೌದೌದು, ಇನ್ನೂ ಒಂದು 150 ರೂಪಾಯಿ ಕೊಡ್ರಿ, ಅವಾಗ ಯಾರಿಗೂ ಗೊತ್ತಾಗಲ್ಲ. ಯಾರವರು? ಯಾರ? ನಾವೇನಿ, ನಿಮ್ಮೂರವರೇನಿ. ಗುರ್ತಿಕ್ತಾನೆ ಸಾಕಮ್ಮ. ಏ ಕದ್ರಜ್ಜಿ, ಗುರ್ತಿಕ್ತ ನಾವ್ ಯಾರು ಅಂತನ? ಲಸ್ಮಕ, ಭಾಗ್ಯಮ್ಮ, ನೀವಾ? ನೀವೇನ್ ಮಾಡ್ತಾ ಇದ್ರಿ ಇಲ್ಲಿ? ಏನಕ್ಕೆ ಬಂದಿದ್ರಿ ಇಲ್ಲಿಗೆ? ಯಾಕೆ ಬಂದಿದ್ರಿ? ನಾವ್ ಯಾಕಾದ್ರೂ ಬಂದಿರ್ತೀವಿ, ನೀವೇನ್ ಮಾಡ್ತಾ ಇದೀರಾ? ಈ ಅಜ್ಜಿಗೆ ಯಾಕೆ ದುಡ್ಡು ಕೊಡ್ತಾ ಇದೀರಾ? ನಾಚಿಕೆ ಆಗಲ್ವಾ ಇಂಥ ಕೆಲಸ ಮಾಡಕ್ಕೆ? ಥೂ. ನಾವೇನೇ ಮಾಡಿದೀವಿ, ನಾವೇನ್ ಕೆಲಸ ಮಾಡ್ತಾ ಇದೀವಿ? ಏನೂ ಇಲ್ಲ. ಈ ಅಜ್ಜ ಇಲ್ಲೇ ಸಿಕ್ಕದ, ನಾವು ಇಲ್ಲೇ ಪಕ್ಕದೂರಿಗೆ ಕೂಲಿ ಹೋಗೋಣ ಅಂತ ಹೋಗ್ತಿದ್ವಿ. ಈ ಅಜ್ಜ ಇಲ್ಲಿ ಸಿಕ್ತು ಮಾತಾಡ್ತಿದ್ವಿ ಅಷ್ಟೇನೆ. ಏನು ನಾವೆಲ್ಲ ಕೇಳಿಸ್ಕೊಂಡ್ವಿ ನೀವು ಮಾತಾಡೋದೆಲ್ಲ. ಈ ಅಜ್ಜನಿಗೆ ದುಡ್ಡು ಕೊಟ್ಬಿಟ್ಟು ಕರೆಸಿ, ಆ ಸಣ್ಣಿಗೆ ಸಣ್ಣಿ ಮೇಲೆ ಇಲ್ದೇ ಇರೋ ಆರೋಪ ಮಾಡಿ ಮದ್ವೆ ಆಗಿದ್ದೀನಿ ಅದು ಇದು ಅಂತೇಳಿ ಹೇಳು ಅಂತೇಳಿ ದುಡ್ಡು ಕೊಟ್ಟಿರೋದ ನಾವೆಲ್ಲ ನಮ್ಗೆಲ್ಲ ಗೊತ್ತಾಗೈತಿ ಈಗ. ದುಡ್ಡು ಕೊಡ್ತಾ ಇರೋದು ಅದಕ್ಕೆ ತಾನೇ. ನಾವು ನಿಮ್ಮ ಮೇಲೆ ಇಬ್ಬರ ಮೇಲೂ ಅನುಮಾನ ಬಂದು ನಿಮ್ಮನ್ನೇನೆ ಹಿಂದೆನೆ ಬಂದ್ವಿ, ನಿಮ್ಮಿಂದನೇ. ಇಲ್ಲಿ ಗೊತ್ತಾಯ್ತು ನಿಮ್ಮ ಅಸ್ಲಿ ಬಂಡವಾಳ ಏನು ಅಂತನ. ಥೂ, ಅಲ್ಲ ಸಣ್ಣಿ ಮೇಲೆ ಯಾಕೆ ಅಷ್ಟೊಂದು ದ್ವೇಷ ನಿಮ್ಮಿಬ್ರಿಗೂ? ಏ ಕದ್ರಜ್ಜಿ, ನಿನಗೆ ವಯಸ್ಸಾಗೈತೆ, ಗೊತ್ತಾಗದ್ ಬೇಡವಾ? ಇವಳಂತೂ ಬುದ್ಧಿ ಕಲಿಯಲ್ಲ ಈ ಸಾಕಿ, ಹುಟ್ರು ಗುಣ ಸುಟ್ರು ಹೋಗಲ್ಲ ನಮ್ಮಂಗೆ. ಇವಳು ದುರ್ಬುದ್ಧಿನೇ ಅಷ್ಟು. ಸಣ್ಣ ಚೆನ್ನಾಗಿರೋರು ನೋಡಿದ್ರೆ ಸಹಿಸ್ಕೊಂಬಕ್ಕಾಗಲ್ಲ, ಅದಕ್ಕೆ ಇಂಥ ಕಿತಾಪತಿ ಮಾಡಕ್ ಹೋಗ್ತಾಳೆ. ನಿನ್ಗಾದ್ರೂ ಬುದ್ಧಿ ಬೇಡವಾ? ಸೊಸೆ ಅಂತೀಯ? ಅವಾಗಂತೂ ಹೊಸ್ದಾಗ್ ಬಂದಾಗಂತೂ ಚೆನ್ನಾಗಿರಕ್ ಬಿಡ್ಲಿಲ್ಲ ಮಗನ್ ಜೊತೆ ಸುಖವಾಗಿರಕ್ಕೆ. ಇಲ್ಲಾಂದ್ರೆ ಅಜ್ಜನ ಮದುವೆ ಆಗಾದ್ರೂ ಸುಖವಾಗಿದ್ದಾಳಲ್ಲ, ನೆಮ್ಮದಿಯಾಗಿರ್ಲಿ ಅಂತನ. ನಿನ್ ಕೆಲಸ ನೀನ್ ನೋಡ್ಕೊಂಡು ಇರ್ಬೇಕು ತಾನೇ? ಇಂಥ ಅಲ್ಕ ಕೆಲಸ ಮಾಡಿದ್ಯಲ್ಲ ಇವಳ ಜೊತೆಗೆ ಸೇರ್ಕೊಂಡು, ನಿನಗೇನ್ ಅನ್ಬೇಕು? ಥೂ, ನಿನಗಾದ್ರೂ ಬುದ್ಧಿ ಬೇಡವಾ? ಇವರಿಬ್ರು ಅವಳು ಚೆನ್ನಾಗಿರೋದ್ ನೋಡಿ ಏನೋ ಸಹಿಸ್ಕೊಂಬಕ್ಕಾಗದೆ ಹೇಳಿರು. ನೀನೇನ್ ತಿಂತಿದ್ದೆ? ಇಷ್ಟೊಂದು ವಯಸ್ಸಾಗೈತೆ, ಹಂಗ ಬಂದು ಅವಳು ನಿನ್ನ ಮಗಳು ವಯಸ್ಸು, ನಿನ್ನ ಮಗಳಿಗೆ ಹಿಂಗಾಗಿದೆ, ನೀನ್ ಸುಮ್ಮನೆ ಇರ್ತಿದ್ದ? ಆ ತರ ಬಂದು ಮದ್ವೆ ಆಗಿದ್ದೀನಿ, ಮೋಸ ಮಾಡಿದ್ದಾಳೆ, ಒಡವೆ ಎಲ್ಲ ದೋಚ್ಕೊಂಡ್ ಬಂದಿದ್ದಾಳೆ ಅಂತೇಳಿ ಅವಳು ಹೆಂಗೋ ಆ ಅಜ್ಜನ ಸಂಸ ಹೆಂಡತಿ ಇಲ್ಲ ಅಂತೇಳಿ, ಅವಳಿಗೂ ಗಂಡ ಇಲ್ಲ ಅಂತೇಳಿ ಮದ್ವೆ ಮಾಡಿದ್ರೆ ನಮ್ಮೂರರು, ನೀನು ಬಂದು ಎಲ್ಲ ಹಾಳು ಮಾಡ್ತೀಯ ಇವ್ರ ಮಾತು ಕೇಳಿ. ಹಾ, ನಾಚಿಕೆ ಆಗಲ್ವಾ? ನಿನ್ ಮಗಳಿಗಿಂತ ಪರಿಸ್ಥಿತಿ ಬಂದಿದ್ರೆ ಏನ್ ಮಾಡ್ತಿದ್ದೆ ನೀನು? ಹಾ, ಹೇಳು ನೀನೇನೆ.
ಅಯ್ಯೋ, ಅದು ಅದು ನನಗೆ ಕ್ಷಮಿಸ್ಬಿಡಮ್ಮ. ನನಗೆ ಏನೋ ದುಡ್ಡಿನ ಅವಶ್ಯಕತೆ ಇತ್ತು, ಮಾತ್ರೆ ಬೇರೆ ತಗೋಬೇಕಾಗಿತ್ತು, ದುಡ್ಡಿರಲಿಲ್ಲ. ಇವ್ರು ಬಂದು ಹಿಂಗೆಲ್ಲ ಮಾಡಿದರೆ ನಾವು ಹೇಳ್ದಂಗೆ ಕೇಳಿದ್ರೆ ದುಡ್ಡು ಕೊಡ್ತೀವಿ ಅಂತಂದರು. ಅದಕ್ಕೆ ಹಿಂಗೆ ಇಂಥ ಕೆಲ್ಸಕ್ಕೆ ಒಪ್ಕೊಂಡೆ ಕಣಮ್ಮ. ನನಗೆ ಕ್ಷಮಿಸ್ಬಿಡ್ರಿ, ಇದ್ರಾಗ ನನ್ನ ತಪ್ಪೇನೂ ಇಲ್ಲ. ಇವರಿಬ್ರೇನೆ ನನಗೆ ಆಸೆ ತೋರಿಸಿ ಇಂಥ ಕೆಲಸ ಮಾಡೋಕ್ಕೆ ಹೇಳಿದ್ದು. ನನಗೆ ಕ್ಷಮಿಸ್ಬಿಡಮ್ಮ. ನೀವು ಯಾರು ಅಂತನೂ ನಮಗೆ ಗೊತ್ತಿಲ್ಲ. ನೀವು ಅದೇ ಊರಾರಾ?
ಹ್ಞೂ ಮತ್ತೀಗ ನಮ್ದುನು ಅದೇ ಊರೇನೆ. ನನ್ನ ಹೆಸರು ಲಸ್ಮಕ್ಕ ಅಂತ, ಇವಳ ಹೆಸರು ಭಾಗ್ಯಮ್ಮ ಅಂತಾನ. ಅಲ್ಲ, ದುಡ್ಡಿನ ಆಸೆಗೆ ಇಂಥ ಅಲ್ಕ ಕೆಲಸ ಮಾಡ್ತಾ ಇದೆಯಲ್ಲ, ಇನ್ನೊಂದು ಸಂಸಾರ ಹಾಳು ಮಾಡೋದಂತ ಕೆಲಸ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವೇನಜ್ಜ? ಹಾ, ದುಡ್ಡು ಬೇಕು ಅಂತಂದ್ರೆ ಯಾರನ್ನ ಕೇಳಿ ಇಸ್ಕೊ. ಅದ್ ಬಿಟ್ಬಿಟ್ಟು ಇಂಥ ಕೆಲಸನ ಮಾಡೋದು?
ಅಯ್ಯೋ, ಮಾತ್ರೆ ನುಂಗಿದ್ರೆ ನನಗೊಂಥರ ಸುಸ್ತಾಗುತ್ತೆ ಕಣಮ್ಮ. ಅದಕ್ಕೆ ನಿಮ್ಮ ಮಾತ್ರೆ ಕೇಳೋಣ ಅಂದರೆ ನನ್ನ ಮಗ ದುಡ್ಡು ಕೊಡಲಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ಹಿಂಗೆ ನಡ್ಕೊಂಡು ಹೋಗ್ತಿದ್ದೆ, ಅಲ್ಲಿ ಕುಕ್ಕೊಂಡಿದ್ದೆ. ಇವರಿಬ್ಬರು ಬಂದರು, ಹಿಂಗೆ ಮಾಡಿದ್ರೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಇಂಥ ಕೆಲಸ ಮಾಡಿದೆ ಕಣಮ್ಮ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಏನ್ ಕ್ಷಮಿಸೋದು? ಹಾ, ನಿನಗ್ ದುಡ್ಡು ಬೇಕು ಅಂದ್ರೆ ಕೇಳಿಸ್ಕೋಬೇಕು. ಅವಳೇ ಸಣ್ಣಿನೇ ಕೇಳಿದ್ರೆ ಕೊಡ್ತಿದ್ಲು. ಹಿಂಗೆ ಮಾತ್ರೆಗಿಲ್ಲ ಕಣಮ್ಮ, ಮಾತ್ರೆ ತಗೋಬೇಕು ಅಂತ ಕೇಳಿದ್ರೆ ಕೊಡ್ತಿದ್ಲು. ಕಿರಾಣ ಯಾವಾಗನ ಇದ್ದಾಗ ಆದ್ರೂ ನೀನ್ ಕೊಡ್ಬೋದಾಗಿತ್ತು. ಅವಳೇನ್ ಅಂತವಳಲ್ಲ, ಕಷ್ಟ ಅಂದ್ರೆ ಅಯ್ಯೋ ಅಂತಾಳೆ, ಒಳ್ಳೆಯವಳವಳು. ಅದ್ ಬಿಟ್ಬಿಟ್ಟು ಇಂಥ ಅಲ್ಕ ಕೆಲಸ ಮಾಡಿದ್ಯಲ್ಲ, ಅವ್ರ ಸಂಸಾರನೇ ಹಾಳು ಮಾಡೋ ಅಂತ ಕೆಲಸ ಮಾಡಿದ್ಯಲ್ಲ ಅಜ್ಜ ನೀನು. ಹಾ, ನಾಚಿಕೆ ಆಗಲ್ವಾ ನಿನ್ಗೆ? ಹಾ, ಎಳ್ಕೊಂಡ್ ನಡಿ ನಡೀರಿ. ಇವಾಗ ನಿಮ್ ಮೂರ್ ಜನನೂ ಊರಿಗೆ, ಊರಿನ ಪಂಚಾಯತಿಗೆ ಹಾಕಿ ನಿಮ್ಮಿಬ್ರಿಗೂ ಸರಿಯಾದ ಶಿಕ್ಷೆ ಕೊಡಿಸ್ತೀವಿ. ಹಾ, ಇನ್ನೊಂದ್ಸಲಿ ಇಂಥ ಹಲ್ಕ ಕೆಲಸ ಯಾವತ್ತೂ ಮಾಡಬಾರ್ದು. ಈ ಸಾಕಿಗಂತೂ ಬರೀ ಇದೇ ಆಯ್ತು. ಹಾ, ಈ ಸಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಕ್ ಹಾಕ್ಸ್ಬೇಕು ಕಣೆ ಲಕ್ಷ್ಮಕ್ಕ. ಬರೀನೇ ಪಂಚಾಯತಿಗೆ ಹಾಕಿ ಬರೀ ಕಸ ಒಡ್ಸೋದು, ಚರಂಡಿ ಕ್ಲೀನ್ ಮಾಡೋದು ಅಂತ ಕೆಲಸ ಕೊಟ್ರೆ ಇವಳು ಬುದ್ಧಿ ಕಲಿಯಲ್ಲ. ಹಾ, ನಡಿ ನಡಿ. ಪೊಲೀಸ? ಅಯ್ಯೋ ಬೇಡ ಕಣೆ ಭಾಗ್ಯಮ್ಮ, ಬೇಡ ಬೇಡ. ಏನೋ ಸಣ್ಣ ಮೇಲೆ ಏನೋ ದ್ವೇಷಕ್ಕೆ ಹಿಂಗೆಲ್ಲ ಮಾಡ್ಬಿಟ್ವಿ, ನನ್ಗೆ ಕ್ಷಮಿಸ್ಬಿಡ್ರಿ. ಊರಾಗ ಯಾತು ಹೇಳ್ಬೇಡ್ರಿ ಕಣ್ರೆ, ದಯವಿಟ್ಟು ಲಸ್ಮಕ್ಕ, ಭಾಗ್ಯಮ್ಮ, ನೀವ್ ಹೇಳ್ದಂಗೆ ಕೇಳ್ತೀನಿ. ಊರಾಗ ಯಾರ ತಗೋ ಹೇಳಕ್ ಹೋಗ್ಬೇಡ್ರಿ. ಹ್ಞೂ ಕಣೆ ಲಸ್ಮಕ್ಕ, ಏನೋ ನಾವು ಅವಳ ಮ್ಯಾಲಿನ ದ್ವೇಷಕ್ಕೆ ಹಿಂಗೆಲ್ಲ ಮಾಡ್ಬಿಟ್ವಿ, ನಮ್ಮನ್ನು ಕ್ಷಮಿಸ್ಬಿಡ್ರೆ. ಕ್ಷಮಿಸಲ್ಲ ನಿಮ್ಮನ್ನ? ಹ್ಮ್, ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಹಾ, ನಿಮಗೆ ಶಿಕ್ಷೆ ಆಗ್ಲೇಬೇಕು. ಅಜ್ಜ ನಡಿ ನೀನು ಊರಿಗೆ. ಹಾ, ನಮ್ಮೂರಿಗೆ ನಡಿ, ಅಲ್ಲೈತೆ ನಿಮ್ಮ ಮೂವರ್ಗುನು ಸರಿಯಾಗಿ. ಹಾ,
ನಾನು ಯಾಕೆ ಬರಬೇಕು? ನಾನು ಬರಲ್ಲ. ನಾನು ಹೋಗ್ಬೇಕು ನಮ್ಮ ಮನೆಗೆ ನಾನು.
ಹೋಗಿವಂತೆ ನಡಿ. ಹಾ, ನೀನಲ್ಲಿ ಅವ್ರ ಸಂಸಾರ ಹಾಳು ಮಾಡಿ ಬಂದಿದ್ಯಲ್ಲ, ಅದ್ ನೆಟ್ಟಗಾಗ್ಬೇಕು ಅಂದ್ರೆ ನೀನೇ ಬರ್ಬೇಕು ಅಲ್ಲಿಗೂನು. ನೀನು ಬಂದು ನಿಜ ಏನು ಅಂತ ಹೇಳಿದ್ರೇನೆ ಆ ಅಜ್ಜ ನಂಬೋದು, ಆ ಸಣ್ಣಿ ಗಂಡ. ಹಾ, ಅಲ್ಲಿವರೆಗೂ ನಂಬಲ್ಲ. ಅವಳು ಕಣ್ಣೀರ್ ಹಾಕ್ತಾ ಇದ್ದಾಳೆ. ಹಾ, ಅವಳ ಮನೆಗ್ ಬಿಟ್ಟು ಓಡ್ಸೇನ ಅವಜ್ಜ, ಮನೆಗ್ ಬರ್ಬೇಡ ಅಂತಾನೆ. ಹಾ, ಅದೆಲ್ಲ ನೆಟ್ಟಗಾಗ್ಬೇಕು ಅಂದ್ರೆ ನೀನು ಅಲ್ಲಿಗೆ ಬರ್ಲೇಬೇಕು. ಸುಮ್ನೆ ನಡೆದ್ರೆ ಸರಿ, ಇಲ್ಲಾಂದ್ರೆ ಅಷ್ಟೇನೆ. ಈಗಲೇನೆ ಈ ಪೊಲೀಸ್ನನ್ನ ಕರ್ಕೊಂಬಂದು ಒಳಕ್ ಹಾಕಿಸ್ತೀನಿ ಅಷ್ಟೇನೆ. ಹಾ, ನಡಿ ಊರಿಗೆ.
ಅಯ್ಯೋ ಬೇಡ ಬೇಡ, ಹಂಗೆ ಮಾಡಬೇಡ್ರಿ, ಬರ್ತೀನಿ. ನಾನೇ ಇರೋ ಸತ್ಯನ ಹೇಳ್ತೀನಿ ಕಣಮ್ಮ. ಆಮೇಲಾದ್ರೂ ನಾನು ಬಿಡ್ತೀರ ತಾನೇ? ಆ ಪೊಲೀಸ್ನವ್ರಿಗೆ ಇಟ್ಕೊಡಲ್ಲ ತಾನೇ?
ಹಿಡ್ಕೊಡಲ್ಲ, ನಡಿ. ಹಾ.
ಸರಿ ಸರಿ, ಆಯಿತು, ಬರ್ತೀನಿ.
ಲಸ್ಮಕ್ಕ, ನಮ್ಮನ್ನು ಪೊಲೀಸ್ನವ್ರಿಗೆ ಹಿಡ್ಕೊಡ್ಬೇಡ ಕಣೆ. ಏನೋ ತಪ್ಪು ಮಾಡ್ಬಿಟ್ಟಿದ್ವಿ. ಇಲ್ಲೇ ಊರಾಗೆ ಏನಾನ ಶಿಕ್ಷೆ ಕೊಡ್ರಿ. ತೀರಾ ಏನಾನ ದಂಡ ಗಿಂಡ ಹಾಕಿದ್ರೆ ದಂಡ ಕಟ್ತೀವಿ, ಪೊಲೀಸ್ ಸ್ಟೇಷನ್ಗೆ ಮಾತ್ರ ಬೇಡ. ಅದನ್ನ ನಾವಲ್ಲ ನಿರ್ಧಾರ ಮಾಡೋದು, ಅಲ್ಲಿಗೆ ನಡಿ, ಅಲ್ಲಿ ಹೋದಾಗ ನಿರ್ಧಾರ ಆಗುತ್ತೆ. ಪೊಲೀಸ್ ಕಂಪ್ಲೇಂಟ್ ಕೊಡೋದೋ ಇಲ್ವೋ ಅಂತ ಹೇಳಿ. ನಡೀರಿ ಮುಚ್ಕೊಂಡು. ಥೂ, ಮನೆಯಾಳ್ರು ಎಂತ ಅಲ್ಕ ಕೆಲಸ ಮಾಡಿರು ನೋಡು. ಒಂದ್ ಸಂಸಾರನೇ ಬೀದಿ ಪಾಲ್ ಮಾಡ್ಬಿಟ್ಟಲ್ಲ ಇವ್ರು ಮೂವರು ಸೇರ್ಕೊಂಡು. ಇವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಕಣೆ ಭಾಗ್ಯಮ್ಮ. ಊರಾಕ್ ಬರ್ಲಿ, ಆಮೇಲೆ ಇರೋದು ಇವ್ರಿಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.